Hi, hello, ನಮಸ್ಕಾರ. ನಾನು ನಿಮ್ಮ ಶ್ರೇಯಾ ಬಾಬು. ನಾನು ಈ ವಿಡಿಯೋ ಮಾಡ್ತಿರೋ ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ಆರ್ ಸಿ ಬಿ ಅಂದರೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಫಿನಾಲೆ ತಲುಪಿದೆ. ಇನ್ನು ಒಂದೇ ಹೆಜ್ಜೆ ಬಾಕಿ ಇದೆ ಕಪ್ ನಮ್ಮ ಕೈಯಲ್ಲಿ ಇಟ್ಕೊಳ್ಳೋದಕ್ಕೆ. ಸೊ ಆರ್ ಸಿ ಬಿ ತಂಡಕ್ಕೆ ಯಾವ ಯಾವ ಸೆಲೆಬ್ರಿಟೀಸು ಸಪೋರ್ಟ್ ಮಾಡ್ತಿದ್ದಾರೆ ಬನ್ನಿ ನೋಡೋಣ. ಇವತ್ತು ನಮ್ಮ ಜೊತೆ ಒಬ್ಬರು ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಯಾರು ಅಂತ ಕಾತ್ರದಿಂದ ಕಾಯ್ತಿದ್ದೀರಾ ಅಂತ ನಂಗೆ ಡೆಫಿನೆಟ್ಲಿ ಗೊತ್ತು. ಇವರು ಬಿಗ್ ಬಾಸ್ ಅಲ್ಲಿದ್ರು ಆ್ಯಂಡ್ ಮುದ್ದು ಸೊಸೆ ಖ್ಯಾತಿಯ ಲೀಡ್ ಅಂತಾನೆ ಹೇಳ್ಬೋದು. ಹಾಗೆ ಇವರೊಬ್ರು cricketer. Hi,
Hi.
R C B match ಫಿನಾಲೆಗೆ ತಲುಪಿದೆ, ಹೆಂಗ್ ಅನಿಸ್ತಿದೆ ನಿಮಗೆ? First of all being a cricketer.
See in in general ಆಗಿ ನಮ್ಗೊಂಥರ ಆರ್ ಸಿ ಬಿ ಅಂದರೆ ಎಮೋಷನ್ಸ್. Because ನಾನು ಚಿಕ್ಕ ಹುಡುಗ ಇರ್ಬೇಕಾದ್ರಿಂದ ನೋಡ್ಕೊಂಬಂದಿರೋದು, ಏಯ್ಟೀನ್ ಇಯರ್ಸ್ ಆಗಿದೆ. I am so excited. ಅಂದರೆ ಬೀಯಿಂಗ್ ನಾನು ಸ್ವಲ್ಪ ಎಕ್ಸೈಟ್ಮೆಂಟ್ ಸ್ವಲ್ಪ ಕಡಿಮೆ, ಈ ವಿಷಯದಲ್ಲಿ ನಾನು ಸ್ವಲ್ಪ ಜಾಸ್ತಿ ಎಕ್ಸೈಟ್ ಆಗಿದ್ದೀನಿ. ಆ್ಯಂಡ್ ನಾಳೆ ಎಲ್ಲ ರಜಾ ಕೇಳ್ತಾ ಇದ್ದೀವಿ ಸಂಜೆ ಮೇಲೆ, ರಜಾ ಕೊಡಿ ಒಂದು ಇದನ್ನು ಸೆಲೆಬ್ರೇಟ್ ಮಾಡಬೇಕು ಅಂತ. ಹೋಪ್ಫುಲಿ ಫಿಂಗರ್ ಕ್ರಾಸ್ ಗೆಲ್ಲೇಬೇಕು ಅಂತ ಕಾಯ್ಕೊಂಡಿದ್ದೀನಿ.
ಪಾಪ ಅವ್ರಿಗೆ ಕಂಟಿನ್ಯೂಸ್ ಆಗಿ ಶೂಟಿಂಗ್ ಇರೋದ್ರಿಂದ ನಾವು ಶೂಟಿಂಗ್ ಸೆಟ್ಗೆ ಬಂದು ಇವತ್ತು ರೆಕಾರ್ಡ್ ಮಾಡ್ತಾ ಇದ್ದೀವಿ. ಸೊ ನಿಮ್ಮ ಫೇವ್ರೆಟ್ ಮ್ಯಾಚ್ ಅಂದರೆ ಆರ್ ಸಿ ಬಿ ಅಗೇನ್ಸ್ಟ್ ಆಗಿ ಆಡಿದ್ದು ಯಾವ ಮ್ಯಾಚ್ ತುಂಬ ಫೇವ್ರೆಟ್ ಅಂತಂದರೆ?
ಈಗ ಮೊನ್ನೆ ಮ್ಯಾಚ್ ಆಯ್ತಲ್ಲ ಪಂಜಾಬ್ ಮತ್ತು ಆರ್ ಸಿ ಬಿ, ಅದರಲ್ಲಿ ಲೀಸ್ಟ್ ಸ್ಕೋರಿಗೆ ಕಟ್ ಹಾಕಿದ್ರಲ್ಲ, ನಂಗೆ ಅದು ತುಂಬ ಇಷ್ಟ ಆಯಿತು.
ಹ್ಞೂ
Because highest score ಹೊಡೆದಿದ್ದಾರೆ, ಚೇಸ್ ಮಾಡಿದ್ದಾರೆ, ಇದೆಲ್ಲ ಇದೆ. ಬಟ್ ಲೀಸ್ಟ್ ಸ್ಕೋರಿಗೆ ಕಟ್ ಹಾಕೋದಿದೆಯಲ್ಲ, ಬೌಲಿಂಗ್ ಸ್ಟ್ರೆಂತು ತೋರಿಸಿ ಮತ್ತು ಬ್ಯಾಟಿಂಗ್ ಸ್ಟ್ರೆಂತು ತುಂಬ ಚೆನ್ನಾಗಿ ತೋರಿಸು, ನಂಗೆ ಅದು ತುಂಬ ಇಷ್ಟ ಆಯಿತು. ಸೊ ಅದೇ ಥರ ಫೈನಲ್ ಮ್ಯಾಚು ಆಗಲಿ ಅಂತ ಕೇಳ್ಕೊತೀನಿ.
ಫಿಂಗರ್ಸ್ ಕ್ರಾಸ್.
Finger crossed exactly
ಜೈ ಆರ್ ಸಿ B. ಈ ಸಲ ಕಪ್ಪು ನಮ್ದೆ.
ನಮ್ಮ ಆರ್ ಸಿ ಬಿಗೆ. ಸೊ ಅದೆಲ್ಲ ಅಪಾರ್ಟ್, ಅಟ್ಲೀಸ್ಟ್ ವಿರಾಟ್ ಕೊಹ್ಲಿಗೋಸ್ಕರನಾದರೂ ಹದಿನೆಂಟು ವರ್ಷದಿಂದ ಒಂದೇ ಇದು ಫ್ರಾಂಚೈಸಿಲಿ ಆಡ್ತಾ ಇದ್ದಾರೆ, ಅವ್ರಿಗೋಸ್ಕರನಾದ್ರು ನಾವು ಕಪ್ ಕೊಡಬೇಕು ಅಂತ. ಆ್ಯಂಡ್ ಅವ್ರದ್ದು ಟೆಸ್ಟ್ ಕ್ರಿಕೆಟ್ ಇದಾಗಿದ್ದಾರೆ, ರಿಟೈರ್ಮೆಂಟ್ ಆಗಿದೆ. ಸೊ ಈ ಸತಿ ಅವರಿಗೆ ಕಪ್ನ ಡೆಡಿಕೇಟ್ ಮಾಡೋಣ ಅಂತ. ಸೊ ಆರ್ ಸಿ ಬಿ ಗೆಲ್ಲಿ ಅನ್ನೋದೊಂದು ಸೆಲ್ಫಿಶ್ ಆಗಿ ಯೋಚನೆ ಮಾಡ್ತಾ ಇದ್ದೀನಿ.
ಆ್ಯಂಡ್ ನಿಮ್ಮ ಫೇವ್ರೆಟ್ ಬ್ಯಾಟ್ಸ್ಮನ್ ಯಾರು?
Of course Virat Kohli.
Favourite bowler?
ನನಗೆ ಇಂಟರ್ನ್ಯಾಷನಲಿ ಮೆಗ್ರಾತ್ ತುಂಬ ಇಷ್ಟ ಆಗ್ತಾರೆ.
ಹ್ಞೂ
ಬಟ್ ಈಗ ಆರ್ ಸಿ ಬಿ ಅಂತ ಇಟ್ಕೊಂಡ್ರೆ ಹೇಜಲ್ವುಡ್ ನಂಗೆ ತುಂಬ ಇಷ್ಟ ಆಗ್ತಾ ಇದ್ದಾರೆ. ತುಂಬ ಎಕನಾಮಿ ಮೇಂಟೈನ್ ಮಾಡ್ಕೊಂಡು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಓಕೆ, ಸೊ ಇವಾಗ ನಿಮಗೆ ಸೀರಿಯಲ್ ಶೂಟ್ ನಡೀತಿರೋದ್ರಿಂದ ನಾಳೆ ನೀವು ಮ್ಯಾಚ್ನ ನೋಡೋಕ್ಕಾಗತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಇಲ್ಲೇನಾದರೂ ಸ್ಕ್ರೀನಿಂಗ್ ವ್ಯವಸ್ಥೆ ಆಗಿದೆಯಾ?
ಬಿಟ್ಟರೆ ಪ್ರೊಜೆಕ್ಟ್ ಟ್ರ್ಯಾಕ್ಸ್ ಇಲ್ಲೇ ಎಲ್ಲನೂ ಕೂರಿಸ್ಬಿಡ್ತಾ ಇದ್ವಿ, ಬಿಟ್ಟಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಬಟ್ ನಾಳೆ ಎಲ್ಲರೂ ಒಂದು ಸ್ವಲ್ಪ ಏಳು ಗಂಟೆ ತನಕ ಟೈಮ್ ಕೇಳ್ತಾ ಇದ್ದೀವಿ, ಏಳು ಗಂಟೆಗೆ ಬೇಗ ಮುಗಿಸ್ಕೊಡಿ, ಮ್ಯಾಚ್ ನೋಡೋಕೆ ಹೋಗ್ಬೇಕು ಅಂತ.
ಓಕೆ,
Because ನಾವೇ ಸೆಲೆಬ್ರೇಟ್ ಮಾಡಬೇಕಾಗಿರೋದು ಆರ್ ಸಿ ಬಿ ಮ್ಯಾಚ್ನ.
ಎಕ್ಸಾಕ್ಟ್ಲಿ.
ನಾಳೆ ನಾವೇ ಕೂತ್ಕೊಂಡು ಎಲ್ಲ ಸೆಲೆಬ್ರೇಷನ್ ಇದೆ ನಾಳೆ ದೊಡ್ಡದಾಗೇನೆ.
ಓಕೆ, ನಿಮ್ಮ ಕಡೆಯಿಂದ ಡೈರೆಕ್ಟ್ರಿಗೆ ನಾನೊಂದು ಅಪ್ಲಿಕೇಶನ್ ಹಾಕ್ಬಿಟ್ಟು ಹೋಗ್ತೀನಿ. ಸೊ ಎಸ್, ಫಿನಾಲೆ ಇರೋದ್ರಿಂದ ಒಂದು ವಿಶಸ್ ನಿಮ್ಮ ಕಡೆಯಿಂದ ಆರ್ ಸಿ ಬಿ ತಂಡಕ್ಕೆ.
ಸೋಲಿ ಗೆಲ್ಲಿ ಆರ್ ಸಿ ಬಿ, ಬಟ್ ನೀವು ಗೆದ್ದೇ ಗೆಲ್ತೀರಾ ನಾವು ಹೋಪಲ್ಲಿ ನಾವೆಲ್ಲರೂ ಕೂತ್ಕೊಂಡು ಮ್ಯಾಚ್ ನೋಡ್ತಾ ಇರ್ತೀವಿ. ಪ್ಲೀಸ್ ಗಿವ್ ಹಂಡ್ರೆಡ್ ಪರ್ಸೆಂಟ್, ನಾವು ಹಂಡ್ರೆಡ್ ಪರ್ಸೆಂಟ್ ಇಟ್ಟು ಬೇಡ್ಕೋತೀವಿ ಗೆಲ್ಲಿ ಅಂತ. All the best R C B.
Thank you.
Thank you.